ರಾಘವೇಂದ್ರ ಸ್ವಾಮಿ ಮಂತ್ರಗಳು ಮತ್ತದರ ಪ್ರಯೋಜನಗಳಿವು. ಗುರುವಾರ ದಿನದಂದು ಹೆಚ್ಚಿನ ಭಕ್ತರು ರಾಯರೆಂದು ಕರೆಯಲಾಗುವುದು. ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಮಾಡುತ್ತಾರೆ. ರಾಘವೇಂದ್ರ ಸ್ವಾಮಿಗಳ ಶಕ್ತಿಶಾಲಿ ಮಂತ್ರಗಳು ಯಾವುವು ಗೊತ್ತೇ? ರಾಯರ ಅಥವಾ ರಾಘವೇಂದ್ರ ಸ್ವಾಮಿಯ ಮಂತ್ರ ಪಠಿಸುವುದರಿಂದಾಗಿ ಪ್ರಯೋಜನಗಳು ಏನೆಂದು ನೋಡೋಣ. ರಾಘವೇಂದ್ರ ಸ್ವಾಮಿಗಳು ವಿಷ್ಣು ದೇವನ ಪರಮ ಭಕ್ತರಾಗಿದ್ದು ಮತ್ತು ಪ್ರಮುಖ ಸಂತರೆನಿಸಿಕೊಂಡಿದ್ದರು. ರಾಘವೇಂದ್ರ ಸ್ವಾಮಿಗಳು ರಾಯರೆಂದು ಕರೆಯಲಾಗುವುದು. ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಮಾಡಲು ಗುರುವಾರದ ದಿನವು ಅತ್ಯಂತ ಪ್ರಶಸ್ತವಾದ ದಿನ ಎಂದು ಹೇಳಬಹುದು. ಈ ದಿನದಂದು ರಾಯರನ್ನು ಪೂಜಿಸಲು, ಅವರ ದರ್ಶನವನ್ನು ಪಡೆದುಕೊಳ್ಳಲು ಅವರ ಭಕ್ತರು ರಾಯರ ಮಠವನ್ನು, ರಾಯರ ಸನ್ನಿಧಾನವನ್ನು ಹುಡುಕಿಕೊಂಡು ಹೋಗುತ್ತಾರೆ. ಕೆಲವರು ಈ ದಿನ ಉಪವಾಸ ವ್ರತವನ್ನು ಕೂಡ ಆಚರಿಸುತ್ತಾರೆ. ಈ ದಿನ ನೀವು ಪಠಿಸಬೇಕಾದ ಕೆಲವು ರಾಯರ ಮಂತ್ರಗಳಿವೆ. ಇವುಗಳನ್ನು ಪಠಿಸುವುದರಿಂದ ಅನೇಕ ಪ್ರಯೋಜನಗಳಿವೆ. ರಾಯರ ಮಂತ್ರಗಳು ಮತ್ತು ಅವುಗಳ ಪ್ರಯೋಜನಗಳು ಹೀಗಿವೆ. ಮೊದಲು, ಓಂ ಶ್ರೀ ರಾಘವೇಂದ್ರಾಯ ನಮಃ. ಇದು ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತವಾದ ಜನಪ್ರಿಯವಾದ ಮಂತ್ರವಾಗಿದೆ. ಅಂದರೆ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಿದ್ದೇನೆ ಎಂದರ್ಥ. ಓಂ ರಾಘವೇಂದ್ರಾಯ ಸದ್ಗುರುಯ ನಮಃ. ಈ ಮಂತ್ರವನ್ನು ರಾಘವೇಂದ್ರ ಸ್ವಾಮಿಗಳು ಸದ್ಗುರು, ನಿಜವಾದ ಗುರು ಎಂದು ಗೌರವಿಸಲಾಗುತ್ತದೆ. ಅಂದರೆ ಓಂ ನಿಜವಾದ ಗುರು ರಾಘವೇಂದ್ರರಿಗೆ ನಮಸ್ಕಾರಗಳು ಎಂಬರ್ಥ ನೀಡುತ್ತದೆ. ಶ್ರೀ ರಾಘವೇಂದ್ರಾಯ ನಮಃ. ಈ ಮಂತ್ರವು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದವನ್ನು ಪಡೆಯಲು ಸರಳ ಮತ್ತು ಶಕ್ತಿಯುತ ಮಾರ್ಗವಾಗಿದೆ. ಓಂ ನಮೋ ರಾಘವೇಂದ್ರಾಯ. ಈ ಮಂತ್ರವು ರಾಘವೇಂದ್ರ ಸ್ವಾಮಿಗೆ ನಾವು ಭಕ್ತಿಯನ್ನು ತೋರಿಸಲು ಮತ್ತು ಮಾರ್ಗವಾಗಿದೆ. ಅಂದರೆ ಓಂ ನಾನು ರಾಘವೇಂದ್ರರಿಗೆ ನಮಸ್ಕರಿಸುತ್ತೇನೆ. ಭಕ್ತಿ ಮತ್ತು ನಂಬಿಕೆಯಿಂದ ಈ ಮಂತ್ರಗಳನ್ನು ಪಠಿಸುವುದರಿಂದ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಅನುಭವಿಸುತ್ತೀರಿ. ರಾಘವೇಂದ್ರ ಸ್ವಾಮಿಗಳ ಮಂತ್ರಗಳು ಪಠಿಸುವುದರ ಪ್ರಯೋಜನಗಳಿವು. ಆಧ್ಯಾತ್ಮಿಕ ಬೆಳವಣಿಗೆ, ರಾಯರ ಶಕ್ತಿಗಳು ಮತ್ತು ಮಾರ್ಗದರ್ಶನದೊಂದಿಗೆ ಸಂಪರ್ಕ ಸಾಧಿಸಲು ಸಹಕಾರಿ. ರಕ್ಷಣೆ, ನಕಾರಾತ್ಮಕ ಶಕ್ತಿಗಳು, ಅಡೆತಡೆಗಳು ಮತ್ತು ಸವಾಲುಗಳಿಂದ ರಾಯರು ನಿಮ್ಮನ್ನು ರಕ್ಷಿಸುತ್ತಾರೆ. ಶಾಂತಿ, ಆಂತರಿಕ ನೆಮ್ಮದಿ ಮತ್ತು ಮಾನಸಿಕ ಸ್ಪಷ್ಟತೆಯನ್ನು ಪಡೆದುಕೊಳ್ಳುವಿರಿ. ಬುದ್ಧಿವಂತಿಕೆ ಮತ್ತು ಜ್ಞಾನ, ಜ್ಞಾನ ವೃದ್ಧಿಯಾಗುವುದು ಮತ್ತು ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಬೇಕೆನ್ನುವ ಕಾತುರ ಹೆಚ್ಚಾಗುವುದು. ಗುಣಪಡಿಸುವಿಕೆ, ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಸಮಸ್ಯೆಗಳನ್ನು ಗುಣಪಡಿಸುವುದು. 6. ಸಮೃದ್ಧಿ, ಜೀವನದಲ್ಲಿ ಸಮೃದ್ಧಿ ಮತ್ತು ಯಶಸ್ಸು ನಿಮಗೆ ಸಿಗುವುದು. ಶುದ್ಧೀಕರಣ, ಮನಸ್ಸು, ದೇಹ ಮತ್ತು ಆತ್ಮವು ಶುದ್ಧವಾಗುವುದು. ಆಶೀರ್ವಾದ, ರಾಯರ ಅನುಗ್ರಹ ಮತ್ತು ಆಶೀರ್ವಾದವನ್ನು ಪಡೆಯುವಿರಿ. ಆಂತರಿಕ ಶಕ್ತಿ, ಧೈರ್ಯ ಮತ್ತು ಸ್ಥಿತಿಸ್ಥಾಪಕವನ್ನು ನಿಮ್ಮಲ್ಲಿ ಸೃಷ್ಟಿಸುತ್ತದೆ. ದೈವಿಕ ಸಂಪರ್ಕ, ಬ್ರಹ್ಮಾಂಡ ಮತ್ತು ದೈವ ಕತೆಗೆ ಸಂಬಂಧಿಸಿದ ಆಳವಾದ ಸಂಪರ್ಕವನ್ನು ಅನುಭವಿಸುವಿರಿ. ನೀವು ಪಠಿಸುವ ಮಂತ್ರಗಳ ಪ್ರಯೋಜನವನ್ನು ನೀವು ರಾಯರನ್ನು ನಂಬಿರುವ ನಂಬಿಕೆಯ ಮೇಲೆ, ಭಕ್ತಿಯ ಮೇಲೆ ಮತ್ತು ಆ ಮಂತ್ರವನ್ನು ಎಷ್ಟು ಬಾರಿ ಪಠಿಸಿದ್ದರೆ ಎಂಬುದರ ಮೇಲೆ ಆಧಾರಿತವಾಗಿರುತ್ತದೆ. ಈ ಮಂತ್ರವನ್ನು ನೀವು ಗುರುವಾರ ಮಾತ್ರ ಪಠಿಸಬೇಕೆನ್ನುವ ನಿಯಮವಿಲ್ಲ. ಎಲ್ಲ ದಿನವೂ ಪಠಿಸಬಹುದು. ಆದರೆ ಗುರುವಾರ ಪಠಿಸುವುದು ಹೆಚ್ಚಿನ ಮಹತ್ವವನ್ನು ಒಳಗೊಂಡಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಂ ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ.